ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ನಾನು ಕೂಡ ಆರಾಮಾಗಿದ್ದೀನಿ, ಸೂಪರ್ ಆಗಿದ್ದೀನಿ ನೋಡ್ರಿ. ಇವತ್ತಿನ ಬ್ಲಾಗ್ನೊಳಗೆ ನಾನು ಏನು ಸ್ಪೆಷಲ್ ತೋರಿಸ್ತೀನಿ ಅಂದ್ರೆ, ನಿಮ್ಗೆ ಆಲ್ರೆಡಿ ತಮ್ಮೇಲೆ ನೋಡಿ ಗೊತ್ತಾಗಿರ್ಬೋದು, ಡಯಟ್ ರೆಸಿಪಿನ ತೋರಿಸ್ತೀನಿ ರೀ. ಡಯಟ್ ರೆಸಿಪಿ ಒಳಗೆ ಓಟ್ಸ್ ಇಡ್ಲಿ ಅಂತ ಹೇಳ್ಕೇಸಿಂದ್ರ ಮಾಡಾಕತ್ತೀನಿ ರೀ ಇವತ್ತು. ಇನ್ಸ್ಟಂಟ್ ಓಟ್ಸ್ ಇಡ್ಲಿ ಅಂದ್ರೆ ಇವಾಗಿಂದ ಇವಾಗೆ ಮಾಡ್ಕೊಂಡು ತಿನ್ನೋದು ಇಡ್ಲಿನ ಮಾಡಿ ತೋರ್ಸಾಕತ್ತೀನಿ ರೀ ನಿಮಗೆ. ಬರ್ರಿ, ಮಾಡಿ ತೋರಿಸ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಗೆ ಇಷ್ಟ ಆದವ್ರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಫ್ಯಾಮ್ಲಿಯವ್ರಿಗೆ ನನ್ನ ಚಾನಲ್ನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಂತ ಕಿಸಿಂದ್ರ ಹೇಳ್ರಿ. ಮತ್ತು ಬರ್ರಿ, ಇವತ್ತಿನ ರೆಸಿಪಿ ನಾನು ನಿಮ್ಗೆ ಜೊತೆ ಶೇರ್ ಮಾಡ್ಕೋತೀನಿ. ಈಗ ನಮ್ಮ ಪಯಣ ಕಿಚನ್ ಕಡೆ ರೀ. ಸ್ಟ್ಯಾಂಡ್ ತೊಗೊಂಬರ್ಲಿಲ್ಲ ರೀ, ದಮ್ರಿ, ಸ್ಟ್ಯಾಂಡ್ ತೊಗೊಂಬರ್ತೀನಿ. ಮೊನ್ನೆ ಹೊಸ ಸ್ಟ್ಯಾಂಡ್ ತೊಗೊಂಡಿವ್ರಿ. ಸ್ಟ್ಯಾಂಡ ಎಲ್ಲ ಅದು ನನ್ನ ಮಗ ಮುರಿದಿದ್ದ ಅಂತ ನಿಮ್ಮ ಜೊತೆ ಮೊನ್ನೆ ಹೇಳ್ಕೊಂಡಿನಿ. ನನ್ನ ಸ್ಟ್ಯಾಂಡ್ ನನ್ನ ಮಗ ಮುರಿದಿದ್ದ ಸಣ್ಣವ. ಹಾಗಾಗಿ ಈಗ ಹೊಸ ಸ್ಟ್ಯಾಂಡ್ ತೊಗೊಂಡಿವಿ. ಈ ಹೊಸ ಸ್ಟ್ಯಾಂಡ್ ಒಂಥರ ಬೇರೆ ಐತ್ರಿ ನೋಡ್ರಿ, ಹಿಂಗೈತೆ ಹೊಸ ಸ್ಟ್ಯಾಂಡ. ಹಿಂಗೈತೆ ನೋಡ್ರಿ. ಇಲ್ಲಿ ಲೈಟು ಹೊತ್ತೈತಿ, ಲೈಟ್ನು ಹೊತ್ತೈತ್ರಿ. ಎಲ್ಲಿ ಲೈಟ್ ಹಚ್ಚೋದು ನಮ್ಮ ಮನೆಯವ್ರಿಗೆ ಗೊತ್ತು. ಎಲ್ಲೇನ್ರಿ ಲೈಟ್ ಹಚ್ಚೋದು? ದಮ್ರಿ, ಮೊದಲ ಸ್ಟ್ಯಾಂಡ್ ಇಡ್ತೀನಿ, ಇಟ್ಟು ತೋರಿಸ್ತೀನಿ ನಿಮ್ಗೆ. ಅಂದ್ರೆ ನನಗೂ ನೋಡೋಕೆ ಈಸಿ ಆಗ್ತೈತಿ, ಇಲ್ಲಾಂದ್ರೆ ಈಗ ಕೈಯಾಗ ಹಿಡ್ಕೊಂಡು ಮೊಬೈಲ ಹೆಂಗೆ ಮಾಡೋದು ಗೊತ್ತಾಗಲ್ಲ. ಈಗ ಇದು ಸ್ಟ್ಯಾಂಡ್ ರೀ. ಇದು ಹೈಟ್ ಮಾಡಿದ್ರೆ ಹೈಟು ಆಗ್ತೈತಿ, ಬಟ್ ನಂಗೆ ಇದು ಒಂದು ಕೈಯಾಗ ಮೊಬೈಲ್ ಹಿಡ್ದಿಲ್ಲ, ಅದು ತೋರ್ಸೋಕೆ ಆಗ್ತಿಲ್ಲ ನೋಡ್ರಿ. ಈಗ ಸ್ಟ್ಯಾಂಡ್ ಒಳಗೆ ಹಾಕಿನಿ ಮೊಬೈಲ, ಬರ್ರಿ ನೋಡಮು ಹೆಂಗೆ ಆಗ್ತೈತಿ. ಲೈಟ್ ಹಚ್ಚಿದ್ರೆ ಹೆಂಗೆ ಅನಿಸ್ತೈತಿ ಫೇಸ ನೋಡ್ರಿ. ನಾರ್ಮಲ್ ಕ್ಯಾಮ್ರಾನೇ ಇದು. ಎರಡು ಇದು ಸ್ವಲ್ಪ ಲೈಟ್ ಅಂದ್ ಲೈಟ, ಇದು ಅದಕ್ಕಿಂತ ಜೋರ್ ಅಂದ್ ಲೈಟ್. ಲೈಟ್ ಹತ್ತಿದ್ಕ ಲೈಟ್ ಹತ್ಲಾರ್ದಕ್ಕ ಏನು ಡಿಫ್ರೆನ್ಸ್ ಅನ್ಸಾಕತ್ತೈತೇನ ಕಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ ಕಿಚನ್ಕ ಹೋಗುನು. ಈಗ ಎಲ್ಲರೂ ಬೆಳಗ್ಗೆ ಒಂದು ಟ್ರಿಪ್ ಎಲ್ಲ ಅಡುಗೆ ಆಗೈತ್ರಿ, ನಾಷ್ಟಾದು ಎಲ್ಲ ಮುಗಿಸ್ಕೊಂಡು ಹೋಗ್ಯಾರ. ಈಗ ನಮ್ಮ ಮನೆಯವ್ರದು ಹೋಗ್ಯಾರ. ನಂದೀಗ ಡಯಟ್ ರೆಸಿಪಿ ಮಾಡಾಕತ್ತೀನಿ ರೀ. ನಂದು ಅಂಥೇಳಿ ಮಾಡ್ಕೊಳಕ ಬಂದೀನಿ ರೀ ಕಿಚನ್ಕ. ಬರ್ರಿ, ಹೆಂಗೆ ಮಾಡೋದು ಏನು ಮಾಡೋದು ತೋರಿಸ್ತೀನಿ. ಇನ್ನೊಂದು ಲೈಟ್ ಹಾಕ್ತೀನಿ ಇಲ್ಲಿ ಕಿಚನ್ದಾಗ. ಎರಡು ಲೈಟ್ ಹಾಕಿವ್ರಿ ನಾವು ಕಿಚನ್ದಾಗ. ಏನಂದ್ರೆ ಎರಡು ಲೈಟ್ ಹಾಕಿವ್ರಿ ನಾವು, ಯಾಕಂದ್ರೆ ವಿಡಿಯೋ ಮಾಡಾಗ ಸ್ವಲ್ಪ ಚಂದ ಬರ್ಲಿ ಅಂತ ಹೇಳಿ. ಮತ್ತೆ ಹಂಗ ಒಂದು ಕಿಟಕಿ ತೆಗೆದು ಬಿಡ್ತೀನಿ ರೀ. ಕಿಟಕಿ ತೆಗೆದ್ಬಿಟ್ಟು ಮಾಡ್ತೀನಿ ನೋಡ್ರಿ. ನೀನೇ ಊರಿಂತ್ರ ನಮ್ಮ ಅಕ್ಕ ನಮ್ಮ ಅತ್ತೆಯರು ಹೋಗಿದ್ರು ಊರಿಗೆ, ನಮ್ಮ ಅಕ್ಕನ ಬಲ್ಲಿ ಹೋಗಿದ್ರು. ಯಾಕಂದ್ರೆ ನಮ್ಮ ನಾದ್ನಿ ಹೋಗಿದ್ರು ಆಕಿ ಊರಿಗೆ. ಬ್ರೆಡ್ ಅದು ತೊಗೊಂಬಂದಾರ, ಅವು ಎಲ್ಲ ಇಲ್ಲಿ ಇಟ್ಟಿನಿ. ಚುರುಮುರಿ ಅದು ಊರ್ದಿಂತ್ರ ನಮ್ಮ ಅವ್ವಾರದ ಏನ ಕೊಟ್ಟು ಕಳ್ಸ್ಯಾರ.
ಸೇವಾ ಅದು. ನಾನು ಡಯಟ್ ರೆಸಿಪಿ ಒಳಗೆ ನಾನು ಸೇವಾ ತಿನ್ನಬಾರ್ದು, ಸ್ವೀಟ್ನು ತಿನ್ನಬಾರ್ದು. ಆದರೂ ನನಗೆ ಗೊತ್ತಿಲ್ಲ, ಈ ಸ್ವೀಟ, ಇದು ಸ್ವೀಟ ಮತ್ತು ಜಾಮೂನ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಅದಕ್ಕೆ ಒಂದು ಸ್ವಲ್ಪ ತಿಂತೀನಿ ಬರ್ರಿ. ನೀವು ತಗೋರಿ, ನಾನು ಸ್ವಲ್ಪ ತಿಂತೀನಿ, ನೀವು ಬಾಯಿ ಸಿಹಿ ಮಾಡ್ಕೋರಿ. ಆ್ಯಕ್ಚುಲಿ ನಂಗೆ ಈ ಥರ ಸ್ವೀಟ್ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಇದು ಒಂದು, ಗುಲಾಬ್ ಜಾಮೂನ್ ಒಂದು ಫೇವ್ರೇಟ್ ಅಂತ ಹೇಳ್ಬೋದು ರೀ. ಇದು ಮೋತಿಚೂರ್ ಉಂಡಿ ಇರ್ತಾವಲ್ರಿ, ಮೋತಿಚೂರ್ ಉಂಡಿ, ಅದು ಉಂಡಿ ಹಾಕಿ ಕಳ್ಸ್ಯಾರ. ಅದನ್ನ ಮತ್ತೆ ಚೀಲದಾಗ ಇಟ್ಕೊಂಡ್ ಬರೋದ್ರ ಅವೆಲ್ಲ ಪುಡಿ ಪುಡಿಯಾಗಿ ಬುಂದಿ ಆಗಿಬಿಟ್ಟೈತ್ರಿ ಅದು. ಮ್ಯಾಗ ಸ್ವಲ್ಪ ಸೇವಾ ರೀ. ಊರ್ದಿಂತ್ರ ನಮ್ಮ ಅವ್ವ ಕೊಟ್ಟು ಕಳ್ಸ್ಯಾಳ್ರಿ ಇವು. ಹಂಗೆ ಕಾಯಿಪಲ್ಯ ಕೊಟ್ಟು ಕಳ್ಸ್ಯಾರಿ ಸ್ವಲ್ಪ ಊರ್ದಿಂತ್ರ. ತೋಟ ಮಾಡ್ಯಾರಿ ನಮ್ಮವರು, ತೋಟದಾಗ ಬೋರ್ ಅದ ಹಾಕಿ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಕೊಟ್ಟು ಕಳ್ಸ್ಯಾರ. ನೋಡ್ರಿ, ಬದ್ನಿಕಾಯಿ ಕೊಟ್ಟು ಕಳ್ಸ್ಯಾರ. ಇವೆಲ್ಲ ಹೊಲ್ದಾನುವೇ ರೀ, ಹೊಲ್ದಾನುವೇ ಕೊಟ್ಟು ಕಳ್ಸ್ಯಾರಿ. ಮಧ್ಯಾಹ್ನ ಇವತ್ತು ಸಂಜಿಕ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ. ಇದ ಬದ್ನಿಕಾಯ್ದು ಪಲ್ಯ ಮಾಡ್ತೀನಿ. ಈಗ ಓಟ್ಸ್ ರೆಸಿಪಿ ಮಾಡೋಣ ಬರ್ರಿ. ಇದ್ರಾಗ ಓಟ್ಸ ನಾನು ಆಲ್ರೆಡಿ ಹುರಿದಿಟ್ಟೀನಿ ರೀ. ಖಾಲಿ ಆಗಕ್ಕೆ ಬಂದಾಗ ಇನ್ನೊಂದು ಸ್ವಲ್ಪ ಹುರ್ಕೋಬೇಕು. ಇದು ಒಂದು ಬೌಲ್ ಆಗುತ್ತಿಲ್ಲ ನೋಡ್ತೀನಿ ದಮ್ರಿ ಮೊದಲು. ಒಂದು ಬಟ್ಲು ಆಗಲ್ರಿ, ಓಟ್ಸ್ ಹುರ್ಕೊಲೇಬೇಕು. ಮತ್ತೆ ಹೊಳ್ಳಿ ಹುರ್ಕೋತೀನಿ ದಾಮ್ರಿ. ಇಲ್ಲಿ ಮ್ಯಾಗ ಅದ ಓಟ್ಸ ಹುರಿತೀನಿ. ಓಟ್ಸ ರೆಡಿ ರೀ, ಮ್ಯಾಗಿತ್ತು ತಗೊಂಡೆ. ಇದೆ ನೋಡ್ರಿ ಓಟ್ಸ್, ಓಟ್ಸ್ ಚೀಲ ಓಟ್ಸ್ ಇದೆ ನೋಡ್ರಿ. ಹಿಂದೆ ಇಡ್ಲಿ ಚಿತ್ರ ಕೊಟ್ಟಾರ್ರಿ. ನೋಡ್ರಿ ಇಡ್ಲಿ ಹೆಂಗಾಗ್ಯಾವ. ಈಗ ನಾನು ಇಡ್ಲಿ ಮಾಡೇ ತೋರ್ಸಕತ್ತೀನಿ ರೀ. ಬರ್ರಿ, ಓಟ್ಸ್ ರೆಸಿಪಿ ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ ನೋಡ್ರಿ. ಈಗ ಹಂಚ ಕಡಾಯಿ ಇಟ್ಟಿನಿ. ಈಗ ಓಟ್ಸ ಸ್ವಲ್ಪ ಹುರ್ಕೋಬೇಕ. ಒಂದು ಕಪ್ಪ ಓಟ್ಸ್ ತೊಗೊಂಡಿನಿ ನೋಡ್ರಿ. ಇದು ಓಟ್ಸ ಒಂದು ಕಪ್ಪ ಇದಕ್ಕೆ ಹಾಕಾಕತ್ತೀನಿ. ಸಣ್ಣಗೆ ಇಟ್ಟಿನಿ ಗ್ಯಾಸ.
ಇದು ತೊಂದು ಸ್ವಲ್ಪ ತಿರುಗಾಡ್ತೀನಿ ರೀ. ಸ್ಲೋ ಫ್ಲೇಮ್ ಒಳಗೆ ಇಟ್ಟು ಜಸ್ಟ್ ಬಿಸಿ ಆಗಂಗ ಹುರಿದ್ರ ಸಾಕ್ರಿ. ಫುಲ್ ಏನು ಕಲರ್ ಚೇಂಜ್ ಆಗೋಂಗ ಹುರಿದ ಅವಶ್ಯಕತೆ ಇಲ್ರಿ. ಯಾಕಂದ್ರ ಫುಲ್ ಕಲರ್ ಚೇಂಜ್ ಆಗಂಗ ಹುರಿದ್ರ ಇಡ್ಲಿ ಕಲರ್ನು ಚೇಂಜ್ ಆಗ್ತಾವ್ರಿ. ಜಸ್ಟ್ ಇದು ಬಿಸಿ ಆಗಷ್ಟು ಹುರಿದ್ರ ಸಾಕ್ರಿ. ಈಗ ಸದ್ಯಕ್ಕೆ ನಂಗೆ ಎಷ್ಟು ಬೇಕು ಅಷ್ಟ ಹುರ್ಕೊಳಕತ್ತೀನಿ ರೀ. ಮತ್ತು ನಾನು ಬೇಕಂದ್ರೆ ಆಮೇಲೆ ಹುರ್ಕೊಂಡು ಇಟ್ಕೋತೀನಿ ರೀ. ನಾನು ಪಟ ಪಟ ಮಾಡೋಕ್ಕಾಗಲ್ಲ ಅಂತೇಳಿ ಹುರಿದು ಈ ಡಬ್ಬಿ ಒಳಗೆ ತುಂಬಿಟ್ಟಿರ್ತೀನಿ ರೀ. ಈ ಡಬ್ಬಿ ಒಳಗೆ ಹಾಕಿಟ್ಟಿರ್ತೀನಿ. ಈಗ ಜಸ್ಟ್ ಇಷ್ಟು ಮುಟ್ ನೋಡಿದ್ರೆ ಬಿಸಿ ಆಗಿದ್ರೆ ಸಾಕ್ರಿ, ಅಷ್ಟ ಹುರಿಬೇಕು. ಜಾಸ್ತಿ ಏನೋ ಹುರಿ ಅವಶ್ಯಕತೆ ಇಲ್ಲ. ಆಯ್ತ್ರಿ, ಇದು ಇಷ್ಟ ಆದ್ರೆ ಸಾಕು. ಇದು ಒಂದು ಪ್ಲೇಟಿಗೆ ತಕ್ಕೋತೀನಿ. ಈಗ ಇದಕ್ಕ ಅದ್ರಲ್ಲೇ ಯಾವ್ದ್ರಲ್ಲೇ ಹಾಕಿನಿ, ಅದ 1 ಕಪ್ ಹಾಕಿನಿ ಅಲ್ರಿ, ಇದಕ್ಕ ಅದೇ ಸೈಜ್ಲೆ ಅರ್ಧ ಕಪ್ ಹಾಕ್ಬೇಕು. ಅರ್ಧ ಕಪ್ ಸಣ್ಣ ರವಾ ರೀ ಇದು. ಚಿರೋಟಿ ರವಾ, ಬಾಂಬೆ ರವಾ ಅಂತಾರಲ್ಲ, ಸಣ್ಣ ರವಾ ಯಾವ್ದಾದ್ರೂ ಓಕೆ, ಸೂಜಿ ರವಾ ಯಾವ್ದಾದ್ರೂ ಓಕೆ. ಇದನ್ನು ಅಷ್ಟೇ ಭಾಳ ಹುರ್ಕೊಳ್ಳೋ ಅವಶ್ಯಕತೆ ಇಲ್ರಿ, ಸುಮ್ಮ ಸ್ವಲ್ಪ ಹುರಿದ್ರೆ ಸಾಕು. ಯಾಕಂದ್ರೆ ಇಡ್ಲಿ ಕಲರ ಚೇಂಜ್ ಆಗ್ತಾವ ಫುಲ್ಲ. ಇಷ್ಟು ಬಿಸಿ ಆಯ್ತಿದು, ಇಷ್ಟು ಬಿಸಿ ಆದ್ರೆ ಸಾಕು. ಅದು ಸ್ವಲ್ಪ ಬಿಸಿ ಆಗಕ್ಕೆ ಲೇಟ್ ಆಯ್ತು, ಯಾಕಂದ್ರೆ ಅದು ಇನ್ನು ಇದು ಬಿಸಿ ಇದ್ದಿದ್ದಿಲ್ಲ ಅಲ್ರಿ, ಜಲ್ದಿನೇ ಹಾಕಿದ್ದೆ, ಹಾಗಾಗಿ ಇದು ಜಲ್ದಿನೇ ಬಿಸಿ ಆಗಿಬಿಡ್ತು ನೋಡ್ರಿ. ಈಗ ಗ್ಯಾಸ್ ಆಫ್ ಮಾಡ್ತೀನಿ ನೋಡ್ರಿ. ಈಗ ಓಟ್ಸ್ನ ಮಿಕ್ಸಿಗೆ ಹಾಕೊಂಡ್ಬರ್ತೀನಿ. ಇಷ್ಟ ಆಯ್ತ್ರಿ, ಸಾಕು. ಓಟ್ಸ ಮಿಕ್ಸಿಗೆ ಹಾಕೊಂಡ್ ಬರ್ತೀನಿ ರೀ ಒಂದು ನಿಮಿಷ. ನೋಡ್ರಿ, ಓಟ್ಸ ಮಿಕ್ಸಿಗೆ ಹಾಕೊಂಡು ಬಂದೆ. ಫುಲ್ ಸಣ್ಣಗೆ ಹಾಕೋಬಾರ್ದ್ರಿ, ಫುಲ್ ಸಣ್ಣಗೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ತರಿ ತರಿಯಾಗಿ ಹಾಕೋಬೇಕು, ಯಾಕಂದ್ರೆ ಇಡ್ಲಿ ಅಲ್ಲ, ಅದಕ್ಕಾಗಿ. ದೋಸೆಕಾದ್ರ ಫುಲ್ ಸಣ್ಣಗೆ ಹಾಕೊಂಡ್ರೆ ನಡಿತೈತಿ ನೋಡು. ಈ ಥರ ಹಾಕಿನ್ರಿ, ಈ ಥರ ಫುಲ್ ಸಣ್ಣಗೆ ಹಾಕಿಲ್ಲ. ಹಂಗ ಇದಕ್ಕೆ ಏನು ಮಾಡ್ತೀನಿ ರೀ, ಈ ಹುರ್ಕೊಂಡಿ ರವಾ ಐತಲ್ರಿ, ಈ ರವಾನ ಮಿಕ್ಸ್ ಮಾಡ್ತೀನಿ ನೋಡ್ರಿ. ರವಾ ಮಿಕ್ಸ್ ಮಾಡಿದೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಐಟಮ್ ಹಾಕ್ಬೇಕು, ಅದನ್ನ ಕಟ್ ಮಾಡಿ ಮತ್ತೆ ಹೊಳ್ಳಿ ಸ್ಟಾರ್ಟ್ ಮಾಡ್ತೀನಿ ರೀ. ನೋಡ್ರಿ, ಈಗ ಇದಕ್ಕೆ ಇದೇ ಕಪ್ಪಿಲೆ ಈಗೇನು ತೊಂದಿವಲ್ಲ, ಇದೇ ಕಪ್ಪಿಲೆ ಅರ್ಧ ಕಪ್ಪ ಮೊಸರು ಹಾಕ್ತೀನಿ. ನಾನು ಹೆಪ್ಪ ಹಾಕಿನಿ, ರಾತ್ರಿ ಉಳ್ದಿದ್ದ ಹಾಲ ನೋಡ್ರಿ, ಹೆಪ್ಪ ಹಾಕಿನಿ. ಮೊಸರು ಹೆಂಗಾಗೈತಿ, ಮಸ್ತ್ ಗಟ್ಟಿ ಆಗೈತಿ. ಮ್ಯಾಗ ಸ್ವಲ್ಪ ನೀರು ಬಿಟ್ಟಂಗಾಗೈತಿ. ಅದು ನೀರು ನೀರು ಇದ್ದಿದ್ದು ನೀರು, ಹಾಲು ಹಾಲು ಇದ್ದಿದ್ದು ಫುಲ್ ಗಟ್ಟಿ ಮೊಸರಾಗೈತಿ. ಇದನ್ನ ಸ್ವಲ್ಪ ಹಾಕ್ತೀನಿ ಈಗ.
ಸ್ವಲ್ಪ ಇದ ನೀರು ಹಾಕಿಬಿಡ್ತೀನಿ ರೀ. ಅರ್ಧ ಕಪ್ ತೊಗೋಬೇಕು ಗಟ್ಟಿ ಮೊಸರ. ಈಗ ಸ್ವಲ್ಪ ನೀರು ನೀರು ಐತಲ್ಲ, ಅದಕ್ಕೆ ಅದು ಎಕ್ಸ್ಟ್ರಾ ಹಾಕ್ಲಾಕತ್ತೀನಿ ನೋಡ್ರಿ. ನೋಡ್ರಿ, ಇದನ್ನ ಇಷ್ಟು ಮಾಡೀನಿ. ಈಗ ಇದಕ್ಕೆ ಕರ್ಬೇವ್ ರೀ, ಇದು ನಮ್ಮ ಮನೆ ಮುಂದಿಂದೆ ಕರ್ಬೇವ ಸ್ವಲ್ಪ ಹೋಗಿ ಹರ್ಕೊಂಬಂದಿನಿ. ಸಣ್ಣ ಗಿಡ ಐತಿ, ವಾಸನೆ ಅಂತ ಗಮ್ ಅನ್ನಕತ್ತೈತಿ. ನಮ್ಮ ಮನೆ ಮುಂದಿಂದೆ ಕರ್ಬೇವ್ ಇದೆ. ಹಂಗೆ ಒಂದಿಷ್ಟು ಕ್ಯಾರೆಟ್ ಹಾಕಕತ್ತೀನಿ ರೀ. ಕ್ಯಾರೆಟ್ನು ಸಣ್ಣಗೆ ಹೊಳ್ಕೊಂಡಿನ. ಹಂಗೆ ಕೊತ್ತಂಬರಿ ಹಾಕೊಳಕತ್ತೀನಿ. ಏನು ಆರೋಗ್ಯಕ್ಕೆ ಒಳ್ಳೇದೈತಲ್ಲ ಅದೆಲ್ಲ ಹಾಕಾಕತ್ತೀನಿ ರೀ. ಇದು ಹೆಂಗೆ ಮಾಡ್ಬೇಕಂತ ನಮ್ಮ ಮೇಡಮ್ ಅವ್ರು ನಮ್ಗೆ ತೋರ್ಸ್ಯಾರ, ಅದೇ ರೆಸಿಪಿ ನಾನು ನಿಮ್ಮ ಜೊತೆ ತೋರ್ಸಾಕ್ತೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇದಕ್ಕೆ ಆ್ಯಡ್ ಮಾಡಾಕತ್ತೀನಿ ರೀ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ವಲ್ ಅಂದ್ರೆ ಜಸ್ಟ್ ಬರೀ ಶುಂಠಿ ಆ್ಯಡ್ ಮಾಡಿರಿ. ಇದೆಲ್ಲ ವೇಟ್ ಲಾಸಿಗೆ ಭಾಳ ಚಲೋ ಅಂದ್ರೆ ಚಲೋ ರೀ. ಅದಕ್ಕೆ ನಾನು ನಿಮ್ಗೆ ಇದೆಲ್ಲ ಹಾಕಂತೇಳಿ ಹೇಳಾಕತ್ತೀನಿ. ನೀವು ಇದನ್ನು ಆ್ಯಡ್ ಮಾಡಿರಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕಿದೆ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬ್ರಿ, ಎಷ್ಟು ಬೇಕಷ್ಟು ಅವಶ್ಯಕತೆ ಐತೆ ಅಷ್ಟು. ಮುಂಜಾನೆ ಆ್ಯಕ್ಚುಲಿ ನಂಗೆ ಸ್ಪೂನ್ ಸಿಗ್ಲಾರ್ಕ, ನಮ್ಮ ಮಾಮ ಕೊಡಕ್ಕೆ ಸ್ಪೂನ್ ಸಿಗ್ಲಾರ್ಕ ಉಪ್ಪಿನ ಡಬ್ಬೆನ್ ಸ್ಪೂನ್ ತೊಗೊಂಡೋಗಿದ್ದೆ, ಅದಕ್ಕೆ ಅದು ತೊಳ್ಕೊಂಬಂದಿದ್ದೆ. ಇದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಮತ್ತು ಇದಕ್ಕೆ ಇನ್ನೊಂದು ಏನು ಹಾಕ್ಬೇಕಂದ್ರೆ ತೋರಿಸ್ತೀನಿ ನಿಮ್ಗೆ. ಸೋಡಾ ಹಾಕ್ಬೇಕ್ರಿ. ಸೋಡಾ ಹಾಕ್ಬೇಕು. ಯಾಕೆ ಸೋಡಾ ಹಾಕ್ಬೇಕಂತಂದ್ರೆ ನಾವು ಈಗಿಂದ ಈಗ ದೋಸೆ ಮಾಡಾಕತ್ತೀವಲ್ರಿ, ಅದ್ರ ಸಂಬಂಧ ಸ್ವಲ್ಪ ಸೋಡಾ ಹಾಕ್ಲೇಬೇಕು. ಸ್ವಲ್ಪ ಹಾಕೋತೀನಿ ರೀ ನಾನು. ನೋಡು, ಸ್ವಲ್ಪ ಹಾಕ್ತೆ. ನೀವು ಒಂದು ವೇಳೆ ಇದೇ ಪ್ರೊಸೀಜರ್ನ ರಾತ್ರಿನೇ ಮಾಡಿರ್ತಿದ್ರಿ ಅಂದ್ರೆ ಅವಶ್ಯಕತೆ ಇಲ್ಲ ಹಾಕೊಳ್ಳೋದು. ಈಗಿಂದ ಈಗ ಇನ್ಸ್ಟೆಂಟಾಗಿ ಮಾಡ್ತೀರಂದ್ರೆ ಹಾಕಲೇಬೇಕು.
ಸ್ವಲ್ಪ ಉಪ್ಪ ನೋಡ್ಕೋರಿ. ಉಪ್ಪ ಕರೆಕ್ಟ್ ಆಗಿದ್ರೆ ಓಕೆ, ಕರೆಕ್ಟ್ ಆಗಿರ್ಲಿಲ್ಲ ಅಂದ್ರೆ ಉಪ್ಪ ಆ್ಯಡ್ ಮಾಡ್ಕೋರಿ. ಈಗ ಇದಕ್ಕೆ ಉಪ್ಪ ಇನ್ನೊಂದು ಚೂರು ಬೇಕು, ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ನೋಡ್ರಿ. ಈಗ ಕನ್ಸಿಸ್ಟೆನ್ಸಿಯಾಗಿ ಕರೆಕ್ಟಾಗಿ ಹಿಟ್ಟ ರೆಡಿ ಆಯಿತು. ಬಟ್ ಇದನ್ನ ಹಿಂಗ ಮಾಡೋ ಹಾಗಿಲ್ಲ. ಇದನ್ನ ಒಂದು 15 ನಿಮಿಷ ಹಿಂಗ ನೆನೆ ಇಡ್ಬೇಕ್ರಿ. ಮ್ಯಾಗ ಮುಚ್ಚಿ ಒಂದು 15 ನಿಮಿಷ ಎತ್ತಿಡೋಮ್ರಿ. ನೋಡ್ರಿ, ನಮ್ಮ ಕ್ಯಾಮ್ರಾ ಕಾಣಿಸವಲ್ರಿ. ಈಗ ಅದು ರೆಡಿ ಆಗ್ಬೇಕು. ಅದು 15 ನಿಮಿಷ. ಅಲ್ಲಿ ತನಕ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನು ಪನ್ನೀರ್ ಫ್ರೈನ ಮಾಡ್ಕೋತೀನಿ ರೀ. ಪನ್ನೀರ್ದು ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಆಗುವಂಗೆ. ನಿಮ್ಗೆ ನಾನು ಹೆಂಗೆ ಮಾಡ್ತೀನಿ ಹೇಳ್ತೀನಿ. ನನಗೆ ಇಷ್ಟ ಆಗುವಂಗೆ, ನನಗೆ ಈಸಿ ಆಗ್ಬೇಕು ನಂಗೆ ಕೆಲಸ. ಯಾಕಂದ್ರೆ ಮನೆಯವ್ರಿಗೆಲ್ಲ ಅಡ್ಗೆ ಮಾಡಿ ಮತ್ತೆ ನನಗೆ ಅಡ್ಗೆ ಮಾಡ್ಕೊಳ್ಳೋದಂದ್ರೆ ಭಾಳ ಕಷ್ಟ ಕಷ್ಟ ತೊಗೊಂಡು ಹೆವಿಯಾಗಿ ಮಾಡಕ್ಕೆ ನಂಗೆ ಅನ್ಸೋದೇ ಇಲ್ರಿ. ನಂಗೆ ಈಸಿ ಆಗಂಗೆ ರೆಸಿಪಿ ಮಾಡ್ಕೋತೀನಿ ನೋಡ್ರಿ. ಇದು ಪನ್ನೀರ್ ಐತಿ, ಇದು 50 ಗ್ರಾಮ್ ಪನ್ನೀರ್ ಐತಿ. ನನಗೆ ಇವತ್ತು 30 ಗ್ರಾಮ್ ಐತಿ. ಬಟ್ ಇದಾಗ ಒಂದ್ ಎರಡು ಪೀಸ ನಮ್ಮ ನಾದ್ನಿ ಅದಾಳ ಸಣ್ಣ ಹುಡುಗಿ, ಆಕಿಗೆ ಕೊಡ್ತೀನಿ ರೀ. ಇದು 50 ಗ್ರಾಮದ ಐತಿ. ಇದನ್ನ ಕಟ್ ಮಾಡ್ಕೋತೀನಿ ರೀ. ಕಾಣಿಸ್ಲಾಕತೈತಿಲ್ರಿ? ಕಾಣಿಸ್ಲಾಕತೈತಿ ಅನ್ಕೋತೀನಿ. ನೋಡ್ರಿ, ಇಷ್ಟ ಆಯ್ತು ಇದು ಪನ್ನೀರ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಒಂಚೂರ ಉಪ್ಪು ಉದುರಿಸ್ತೀನಿ ರೀ. ಒಂದು ಸ್ವಲ್ಪ ಉಪ್ಪ ಮತ್ತು ಒಂದು ಸ್ವಲ್ಪ ಖಾರ ಉದುರಿಸ್ತೀನಿ ರೀ. ಒಂಚೂರು ಖಾರ ನೋಡ್ರಿ, ಒಂಚೂರು ಉಪ್ಪ, ಒಂಚೂರ ಖಾರ ಉದುರಿಸಿನಿ. ಇದಕ್ಕೆ ಒಂಚೂರು ಮೊಸರು ಹಾಕೋತೀನಿ, ಒಂಚೂರು ಇಷ್ಟ. ಒಂದು ಟೀ ಸ್ಪೂನ್ಲೆ 1 ಟೀ ಸ್ಪೂನ್ ಆದ್ರೆ ಓಕೆ, ಸಾಕು. ಅದು ನೋಡ್ರಿ, ಹೆಪ್ಪಾಕಿದ್ದು ಗಟ್ಟಿ ಮೊಸರು ಹಾಕ್ತೀನಿ. ಹಂಗ ನಿಮ್ಮ ಮನ್ಯಾಗ ಯಾವ್ದಿದ್ರು ಓಕೆ, ಟ್ರೈ ಮಾಡಿ ನೋಡ್ರಿ ಒಂದ್ಸಲ ಹೆಂಗಾಗ್ತೈತಿ. ಕಮೆಂಟ್ ಮಾಡೋದು ಮರಿಬೇಡ್ರಿ. ಒಂಚೂರು ಅರ್ಶಿನ ಹಾಕೋರಿ. ಒಂಚೂರ ಅರಿಶಿನ ಪೌಡರ್ ಹಾಕೋರಿ.
ನೋಡ್ರಿ, ಈ ಥರ ಆಯ್ತು. ಈಗ ಇದಕ್ಕೆಲ್ಲ ಹಚ್ಚಿದೆ ಹಿಂಗೆ, ಹಿಂಗೆಲ್ಲ ಹಚ್ಬೇಕ್ರಿ. ಹಿಂಗೆ ಹಿಂಗೆಲ್ಲ ಹಚ್ಚಿ ಜಸ್ಟ್ ಇದನ್ನು ಒಂದು 2 ಮಿನಿಟ್ಸ ಹಂಗೆ ಬಿಡ್ತೀನಿ, ಇದ್ರಾಗೆ ಬಿಡ್ತೀನಿ. 2 ಮಿನಿಟ್ಸ ಇದನ್ನು ನೆನೆಲಿ. ಹಂಗೆ ನಂಗೆ ಮತ್ತು ಈಗ ಒಂದು ಕ್ಯಾರೆಟ್ ಬೇಕು ಮತ್ತು ಮಜ್ಜಿಗೆ ಬೇಕು. ಮಜ್ಜಿಗೆ ಮಾಡ್ಕೋತೀನಿ ರೀ. 150 ml ಮಜ್ಜಿಗೆ ಅಂತ ಹೇಳ್ಯಾರ. ಈ ಗ್ಲಾಸ 150 ml ಮಜ್ಜಿಗೆ. ಒಂದು ವೇಳೆ ಅವ್ರು 250 ml ಮಜ್ಜಿಗೆ ಅಂತ ಹೇಳಿದ್ರಂದ್ರೆ ಈ ಗ್ಲಾಸ್ ಹೇಳ್ತೀನಿ ನಾನು. ನೋಡ್ರಿ, ಈ ಗ್ಲಾಸ್, ಈ ಗ್ಲಾಸ್, ಇದು ದೊಡ್ಡ ಗ್ಲಾಸ್ ಐತಿ, ಇದು ಸಣ್ಣ ಗ್ಲಾಸ್ ಐತಿ. ಈ ಗ್ಲಾಸ್ ಒಳಗೆ ತೊಗೊಂಡೆ ಅಂದ್ರೆ 250 ml, ಈ ಗ್ಲಾಸ್ ಒಳಗೆ ತೊಗೊಂಡೆ ಅಂದ್ರೆ 150 ml ಮಜ್ಜಿಗೆ ಆಗ್ತೈತಿ. ನೋಡ್ರಿ, ಇಷ್ಟದ ಡಿಫ್ರೆನ್ಸ್ ಐತಿ. ಅವರು ಒಂದು ವಿಡಿಯೋದಾಗ ತೋರಿಸಿರ್ತಾರೆ ಯಾವ್ದ್ಯಾವ್ದು ಗ್ಲಾಸ್ ಅಂದ್ರೆ ಯಾವುದು, ಬೌಲ್ ಅಂದ್ರೆ ಯಾವುದು, ಬಟ್ಲಾ ಅಂದ್ರೆ ಯಾವುದು, ಕಪ್ ಅಂದ್ರೆ ಯಾವುದು. ಕಪ್ ಅಂದ್ರೆ ಇದು ರೀ, ಒಂದು ಕಪ್ ಅಂದ್ರೆ ಇದು ರೀ. ಒಂದು ಬೌಲ್ ಅಂದ್ರೆ ಇದು ರೀ. ಒಂದು ಕಪ್ ಅಂದ್ರೆ ಇದು ಮೆಜರ್ಮೆಂಟ್ ರೀ, ಒಂದು ಬೌಲ್ ಅಂದ್ರೆ ಇದು ಮೆಜರ್ಮೆಂಟ್. 250 ml ಮಜ್ಜಿಗೆ ಅಂದ್ರೆ ಇದು ರೀ, 150 ml ಮಜ್ಜಿಗೆ ಅಂದ್ರೆ ಇದು ರೀ. ಆ ಪನ್ನೀರ್ದಂತೂ ಗ್ರಾಮ್ ಹೇಳ್ಯಾರಿ ಅವರು ಹೆಂಗಂತೇಳಿ. ನೀವು 100 ಗ್ರಾಮ್ ಪನ್ನೀರ್ ತಂದ್ರೆ ಅಂದ್ರೆ ಅದ್ರಾಗ ಎರಡು ಭಾಗ ಮಾಡಿದೆ ಅಂದ್ರೆ 50 ಗ್ರಾಮ್ 50 ಗ್ರಾಮ್ ಆಗ್ತಂತೆ. ಆಲ್ಮೋಸ್ಟ್ ಅವ್ರು 50 ಗ್ರಾಮೇ ತಿನ್ನಕ್ಕೆ ಹೇಳ್ತಾರೆ. ಹಾಗಾಗಿ ಇದು ಮೆಜರ್ಮೆಂಟ್ ಅಂತ ಐತ್ರಿ. ಈಗ ನಾನು ಮಜ್ಜಿಗೆ ಮಾಡ್ಕೋತೀನಿ ರೀ. ನೋಡ್ರಿ, ಈಗ ಪನ್ನೀರ್ದ ಮಾಡ್ಕೋತೀನಿ ರೀ. ಪನ್ನೀರ ನೆನೆಟ್ಟಿದ್ದೆ, 5 ನಿಮಿಷ ಆಗೋಯ್ತು. ಈಗ ಅದನ್ನ ರೆಡಿ ಮಾಡ್ತೀನಿ. ನಾನು ಇದು ನನಗತ್ತೇಳಿ ಒಂದು ಸಪ್ರೇಟ್ ಡಬ್ಬಿ ಮಾಡ್ಕೊಂಡೀನಿ ರೀ ಮಸಾಲೆದು. ಇದ್ರಾಗ ಸ್ವಲ್ಪ ತುಪ್ಪ ಐತಿ, ಒಂಚೂರು ತುಪ್ಪ ಹಾಕ್ತೀನಿ ನೋಡ್ರಿ. ಒಂದು ಸ್ವಲ್ಪ ಹಾಕಿದೆ, ಭಾಳ ಏನು ಬೇಡ. ಇದನ್ನ ಹಗ್ಲು ಮಾಡಬೇಕು, ಎದರ್ಲೆ ಮಾಡಲಿ ಅನ್ನತ್ತೀನಿ. ಒಂದು ಕಡ್ಚಿ ತಗೋತೀನಿ, ಇದರಲ್ಲೇ ಮಾಡ್ತೀನಿ ರೀ. ನೀವು ಆರಾಮ್ಸೆ ಎಣ್ಣೆ ಹಾಕೋಬಹುದು ಸ್ವಲ್ಪ. ಮತ್ತು ನೀವು ಏನಾದ್ರು ಡಯಟ್ ಮಾಡೋರಾಗಿದ್ರೆ ಎಣ್ಣೆ ಭಾಳ ಕಡಿಮೆ ಯೂಸ್ ಮಾಡಿರಿ. ನೀವು ಒಂದು ವೇಳೆ ಏನಾರ ಡಯಟ್ ಮಾಡಕತ್ರಿ ಅಂದ್ರೆ ಗೊತ್ತಾಗ್ತೈತಿ ಎಣ್ಣೆದು ಎಷ್ಟು ಆರೋಗ್ಯಕ್ಕೆ ಅನ್ಹೆಲ್ದಿ ಅಂಥೇಳಿ. ನೀವು ಇನ್ನೂ ಬೇಕಂದ್ರೆ ಊಟ ಒಂದು ಎರಡು ತುತ್ತು ಜಾಸ್ತಿ ಮಾಡ್ರಿ, ಒಂದಿಷ್ಟು ಒಂದು ರೊಟ್ಟಿ ಜಾಸ್ತಿ ಉಣ್ರಿ, ಆದರೆ ಎಣ್ಣೆ ಕಡಿಮೆ ಯೂಸ್ ಮಾಡಿರಿ. ಹಂಗೆ ಇದು ಮಸಾಲೆ ಎಲ್ಲ ಇದ್ರ ಮೇಲೆ ಸ್ವಲ್ಪ ಹಚ್ತೀನಿ. ಇಷ್ಟೆಲ್ಲ ಮಾಡಿ ಲೋ ಫ್ಲೇಮ್ ಫುಲ್ ಸಣ್ಣ ಇಟ್ಬಿಡ್ರಿ ಗ್ಯಾಸ್. ಗ್ಯಾಸ್ ಫುಲ್ ಸಣ್ಣ ಇಟ್ಟು ಇದ್ರ ಮೇಲೆ ಮುಚ್ಚುಂಡಂಗ್ರಿ ಈಗ.
ಮ್ಯಾಲ ಮುಚ್ಚಿಬಿಡ್ರಿ. ಈಗ ಹಂಗ ಇದು ಈಚೆ ಕಡೆ ಇಡುಮ್ರಿ. ಇಡ್ಲಿದು 15 ನಿಮಿಷ ಆಯ್ತ. 15 ನಿಮಿಷ ಆಯ್ತು. ನಾನು ಹಂಗ ಮಜ್ಜಿಗೆ ರೆಡಿ ಮಾಡಿಟ್ಟಿನಿ ನೋಡ್ರಿ. ಇಲ್ಲಿ ಮಜ್ಜಿಗೆ, ಒಂದು ಗ್ಲಾಸ್ ಮಜ್ಜಿಗೆ ರೆಡಿ ಮಾಡಿಟ್ಟಿನಿ. ಈ ಕಡೆ ಇದು ಹಂಗ ಕುದಿಯಾಕ ಇಡೋಣ್ರಿ. ಹಿಟ್ಟ ಹೆಂಗಾಗೈತಿ ನೋಡಾಕತ್ರಿ ಬರ್ರಿ. ಹಿಟ್ಟ ಹಿಂಗಾಗೈತಿ ನೋಡ್ರಿ. ನಾನು ಅವಾಗ ಜಾಸ್ತಿ ನೀರು ಹಾಕಿ ಇಟ್ಟಿದ್ದೆ, ಕರೆಕ್ಟ್ ಆಗಂಗ ಕರೆಕ್ಟೇ ಐತಿ. ಬೇಕಂದ್ರೆ ಒಂಚೂರು ಹಾಕೋರಿ. ನೀವು ಮಾಮೂಲಿ ಇಡ್ಲಿಗೆ ಯಾವ ಥರ ಹಿಟ್ಟು ಇಟ್ಕೋತೀರಿ, ಸೇಮ್ ಅದೇ ಥರ ಆದ್ರೆ ಸಾಕ್ರಿ. ಈಗ ಇಡ್ಲಿಗೆ ಹೆಂಗ್ ಬೇಕು ಸೇಮ್ ಹಂಗ ಐತಿ. ನೀರ್ ಇಟ್ಟಿನಿ ಇಲ್ಲಿ, ಆ ನೀರ ಕಾಯಿಲ್ರಿ. ಹಂಗ ಇದ್ರಾಗ ಒಂದ್ ಪೀಸ ನಿಂಬೆ ಹಣ್ಣು ಒಗಿತೀನಿ, ಇಲ್ಲಾಂದ್ರೆ ಇದು ಕಪ್ಪಾಗ್ತೈತಿ. ಈಗ ನಿಂಬೆ ಹಣ್ಣು ಒಕ್ಕಾಟಿದ್ರ ಅದು ಕಪ್ಪ ಆಗಲ್ಲ, ಇಡ್ಲಿದ ಪಾತ್ರೆ ಕಪ್ಪಾಗಲ್ರಿ. ಇಲ್ಲಿ ಒಳಗ ನಿಮ್ಗೆಲ್ಲ ಗೊತ್ತೇ ಇರ್ತೈತಿ, ಟಿಪ್ಸ್ ಗೊತ್ತಿರ್ತೈತಿ ಅಂತ ಅನ್ಕೋತೀನಿ. ಗೊತ್ತಿಲ್ಲಾರ್ದವ್ರು ಇಡ್ಲಿ ಮಾಡಾಗ ಒಂದ್ ನಿಂಬೆ ಹಣ್ಣು ನೀರಾಗ ಹೋಳಿ ಒಕ್ಕಾಟ್ಬಿಡ್ರಿ, ಸರಿ ಹೋಗ್ತೈತಿ. ಈಗ ಇಡ್ಲಿ ಹಾಕೋನು ಬರ್ರಿ. ಇಡ್ಲಿ ಹಾಕಾಕ ಒಂದೊಂದ್ ಚೂರ ತುಪ್ಪನ ಯೂಸ್ ಮಾಡಾಕತ್ತೀನಿ ನಾನು. ಹಚ್ಚಿ ಎಲ್ಲ ಫುಲ್ಲ ಒರ್ಸಾಕತ್ತೀನಿ ನೋಡ್ರಿ. ಬ್ಯಾಡ ಎಣ್ಣೆ ತುಪ್ಪ ಭಾಳ ಬ್ಯಾಡ ಅಂಥೇಳಿ ಅದಕ್ಕೆ ಹಚ್ಚಿದ್ರಂದೆ ಇದಕ್ಕೂ ಒರ್ಸಾಕತ್ತೀನಿ ರೀ. ಯಾಕೆ ಹಚ್ಚೋದಂದ್ರೆ ಹಚ್ಚಲಾರೆ ಬಿಟ್ಟು ನಡೀತಿತ್ತು, ಇಡ್ಲಿ ಚಂದ ಏಳಲ್ಲ. ತುಪ್ಪ ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಚಂದ ಏಳ್ತಾವ. ಇದು ನೋಡ್ರಿ, ಇದು ಫ್ರೈ ಆಗಾಕತ್ತೈತಿ. ಇದನ್ನ ಎತ್ತಿ ಹಾಕ್ತೀನಿ ನೋಡ್ರಿ. ಈಗ ಹಿಂಗ ಆಗಿರ್ತೈತಿ ನೋಡ್ರಿ. ನೋಡ್ರಿ, ಈ ತರ ಆಗೈತಿ. ಈಗ ಮತ್ತ ಮ್ಯಾಗ ಮುಚ್ತೀನಿ. ಫುಲ್ಲ ಸಣ್ಣ ಇಟ್ಟಿನ್ರಿ ಗ್ಯಾಸ್. ಈಗ ಇವಕ್ಕ ಇದ ಹಿಟ್ಟ ಹಾಕೊಂಡ್ ಬರ್ರಿ.
ಆ್ಯಕ್ಚುಲಿ ನನ್ನ ಡಯಟ್ ರೆಸಿಪಿ ಒಳಗೆ ನನಗೆ ಇಡ್ಲಿ ಮೂರೇ ಅದಾವ. ನಮ್ಮ ಮನ್ಯಾಗ ಒಬ್ಬಾಕಿ ನಮ್ಮ ನಾದ್ನಿ ಅದಾಳ, ಆಕಿಗೂ ಅಂಥೇಳಿ ಸೇರಿಸಿ ಮಾಡಾಕತ್ತೀನಿ ರೀ. ಸಾಕು ಇಷ್ಟೇ, ಆಕಿನೂ ಜಾಸ್ತಿ ತಿನ್ನಲ್ಲ. ನನಗೆ ಮೂರು, ಆಕಿಗೆ ಒಂದು ಸ್ವಲ್ಪ ಆಗ್ತಾವ. ಇಷ್ಟೇ ಹಾಕಿ ತೆಗೆದ್ಬಿಡ್ತೀನಿ ರೀ. ಈಗ ಮ್ಯಾಗ ಮುಚ್ಚಿಬಿಡ್ತೀನಿ. ಇಡ್ಲಿ ಒತ್ತಟೆ ರೆಡಿ ಆಗಿಂದ, ಇದು ರೆಡಿ ಆಗಿಂದ ನಿಮ್ಗೆ ಹೆಂಗಾಗೈತೆ ಅಂತ ಹೇಳಿ ತೋರಿಸ್ತೀನಿ ರೀ.